Hi, hello friends, welcome good morning, welcome back to our channel Supraja Kannada ವ್ಲಾಗ್ಸ್ಗೆ ನಿಮಗೆ ಸ್ವಾಗತ.
room ಮಾಡ್ಕೊಂಡು ಅಲ್ಲಿರೋರು ನಾಳೆ ಬೆಳಗ್ಗೆ ಸ ಆದರೆ ಮಧ್ಯಾಹ್ನ ಹತ್ತೀನಿ ಒಂದು ಎರಡು ಗಂಟೆ ಮೂರು ಗಂಟೆಗೆ ನೋಡಿ. ಎರಡು ಗಂಟೆಗೆ ಹತ್ತಿರ ರಾತ್ರಿ ಹತ್ತು ಗಂಟೆಗೆ ಇಳಿಬೋದಲ್ಲ. ಹ್ಞೂ.
ಸೊ ನಾವಿವತ್ತು ಹೋಗ್ತಾ ಇರೋದು ಕುಕ್ಕೆ, ಧರ್ಮಸ್ಥಳ ಕುಕ್ಕೆ.
ಧರ್ಮಸ್ಥಳ.
ಸೊ ಆಂಧ್ರ ಕಡೆ ಬಿಸಿಲು ಜಾಸ್ತಿ ಆಯಿತು ಅಂತ ಮಳೆ ಬೀಳೋ ಜಾಗ ಕುಡ್ಕೊಂಡು ಹೋಗ್ತಾ ಇದೀವಿ. ಅಟ್ಲೀಸ್ಟ್ ಬೆಂಗಳೂರಾದರೂ ಮಳೆ ನೋಡಿಲ್ಲ ಅಂದರೆ ಬೆಂಗಳೂರು ಜನನಾದರೂ ಮಳೆ ನೋಡೋಣ ಅಂತ ಮಳೆನ ಹಂಟಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಫಿಕ್ಸ್ ಇಟ್ಟಿಲ್ಲ.
ಪಾಪ ನಮ್ಮ ಅಂಕಲ್ ಒಬ್ಬರೇ ಮಿಸ್ಸಿಂಗು. ಅಂಕಲ್ ಚಾನಲ್ಸ್ಗೆ ಹಾಯ್ ಮಾಡಿ.
ಆಯ್ತು.
ಹಾಂ, ಅಂಕಲ್ ಒಬ್ಬರೇ ಮಿಸ್ಸಿಂಗು. ಅಂಕಲ್ಲು ಸಾಯಂಕಾಲ ಬರ್ತಾರಂತೆ, ಅವ್ರಿಗೆ duty tension. Very good morning. ನಾವು ಬ್ಯಾಂಗ್ಳೂರಿಂದ ಬಂದ ತಕ್ಷಣ ಟಿಫಿನ್ ಮಾಡಿಕೊಂಡು ಬಂದಿದ್ದು
ಯಡಿಯೂರು ಸಿದ್ಧಲಿಂಗೇಶ್ವರ.
ಯಡಿಯೂರು ಅಲ್ಲೇ ಕೂತ್ಕೊಂಡಿದ್ದೀವಿ. ಸೊ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಎಲ್ಲ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿದೆ. ಸೊ ನೋಡೋಣ. ಸೊ ಇಲ್ಲಿ ತುಂಬ ಪೀಸ್ಫುಲ್ಲಾಗಿದೆ. ಕೂತ್ಕೊಂಡ್ರೆ ಮೂಲೆಯಲ್ಲಿ ತಣ್ಣಗೆ ಜಾತ್ರೆ ಮಾಡ್ದಂಗಿದ್ದಾರೆ. ಯಾವತ್ತಿದ್ದು ಜಾತ್ರೆ? ನಿನ್ನೆ ಜಾತ್ರೆ ಮಾಡಿದ್ದಾರೆ ಸೋಮವಾರ. ಸೊ ಹೂವು ಗಿವ್ವ ಹಾಕಿ ಅಲಂಕಾರ ಮಾಡಿದ್ದಾರೆ. ತುಂಬ ತುಂಬ ಚೆಂದ ಇದೆ, ಪ್ರಶಾಂತವಾಗಿದೆ. ಸೊ ನಿಮ್ಗೆ ಏನಾದರೂ ಪೀಸ್ ಬೇಕಂದರೆ ಬನ್ನಿ. ಸಿಕ್ಕಾಪಟ್ಟೆ ಬಿಸಿಲಿದೆ, ನೋಡಿಕೊಂಡು ಟ್ರಾವೆಲ್ ಮಾಡಿ. ಹಾಂ, ನಮ್ಮ ಬಾಸ್. ಸೊ ಯಡಿಯೂರು ಸಿದ್ಧಲಿಂಗೇಶ್ವರ ಮುಗಿಸ್ಕೊಂಡು ಬಂದಿದ್ದು ನಾವು ಆದಿಚುಂಚನಗಿರಿ ಹತ್ರ. ಸೊ ಇಲ್ಲಿ ಥರ್ಟಿಯತ್ತು ಕಾಲೇಜ್ಗೋಸ್ಕರ ಎಂಟ್ರೆನ್ಸ್ ಎಕ್ಸಾಮ್ ಇದೆ. ಸೊ ಬಂದು ಬರೆಯೋರು ಬರಿಬೋದು. ಸೊ ಇದ್ರ ಪ್ರಕಾರ ನಿಮ್ಗೆ ಏನೇ ಇನ್ಫಾರ್ಮೇಷನ್ ಬಂದರೂ ಎನ್ಕ್ವೈರಿ ಆಫೀಸಲ್ಲಿ ಹೋಗಿ ಚೆಕ್ ಮಾಡಿ. ಇದು ಕಾಲೇಜು ದೇವಸ್ಥಾನದಿಂದ ಒಂದು ಸ್ವಲ್ಪ ಒನ್ ಹಾಫ್ ಕಿಲೋಮೀಟ್ರ್ ಹೋದರೆ ಅಲ್ಲೇ ಸಿಗುತ್ತೆ. ಸೊ ನಾವು ಹೋದಾಗ ಅಲ್ಲೇನೋ ತುಂಬ ಇನಾಗ್ರೇಷನ್ ವರ್ಕ್ಸ್ ನಡೀತಾ ಇತ್ತು, ನಡೆಯೋದಕ್ಕೂ ಆಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ ಅನ್ ಅಲ್ಲಿ. ಸೊ ಕಾರ್ಪೆಟ್ ಹಾಕಿದ್ರು, ಅದ್ರ ಮೇಲೆ ನಡ್ಕೊಂಡು ಹೋಗ್ತಾಯಿದ್ವಿ. ಸೊ ಇಲ್ಲಂತೂ ತುಂಬ ಬಿಸಿಲಿದೆ, ಕಾಲು ಇಡೋಕ್ಕೂ ಆಗ್ತಾಯಿಲ್ಲ. ಸೊ ನಡ್ಕೊಂಡು ಹೋಗ್ತಾ ಹೋಗ್ತಾ ಆ ಬೆಟ್ಟದ ಮೇಲಂತೂ ನಾವು ಹತ್ತಕ್ಕೆ ಸೀನೇ ಇಲ್ಲ, ಅಷ್ಟು ಬಿಸಿಲಿತ್ತು, ನಡೆಯೋಕ್ಕಂತೂ ಆಗ್ತಾನೇ ಇಲ್ಲ. ಆಮೇಲೆ ಬರ್ತಾ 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 ತುಂಬ ಬಿಸಿಲು ಏರ್ತಾಯಿದೆ. ಸೊ ಇನ್ನೇನು ಒಂದು ಸ್ವಲ್ಪ ದೂರ ಹೋದರೆ ದೇವಸ್ಥಾನ. ಸೊ ಅಲ್ಲಿ ನೋಡಿ ಎಷ್ಟು ದೊಡ್ಡದಾಗಿದೆ ಆ ಬೆಟ್ಟ, ಯಪ್ಪ. ಅಲ್ಲಿ ಹೋದರೆ ಈ ಬಿಸಿಲಿಗೆ ಎಲ್ಲೋ ಏನಾದರೂ ಆಗ್ಬಿಡತ್ತೇನೋ ಅನಿಸುತ್ತೆ.
ಸೊ ಅಷ್ಟು ದೊಡ್ಡ ಬೆಟ್ಟ. ಸೊ ಇಲ್ಲಿ ಬ್ಯಾಂಗ್ಳೂರಲ್ಲಿರೋ ಗಣೇಶನ ದೇವಸ್ಥಾನ ಥರ ಇದೆ ನೋಡಿ. ಆ ಗಣೇಶ ಎಷ್ಟು ಚೆನ್ನಾಗಿದೆ, ಸೂಪರ್ವಾಗಿದೆ ಆ ಗಣೇಶ ನೋಡೋದಕ್ಕೆ. ಸೊ ದೇವಸ್ಥಾನದ ಒಳಗಡೆ ಅಂತೂ ಪೀಸ್ಫುಲ್ಲಾಗಿರುತ್ತೆ ಅಂತ ಅಂದ್ಕೊತೀನಿ. ಸೊ ಅಂಕಲ್ ಇದ್ದಾರೆ ಒಬ್ಬರು, ಆಂಟಿ ಇದ್ದಾರೆ. Aunty, uncle, hello. And then ಯಾರೋ ಫೋಟೋ ಇಟ್ಕೊತಾ ಇದ್ದಾರೆ. ಫ್ಯಾಮ್ಲಿ ಎಂಜಾಯ್ ಮಾಡಲಿ. ಸೊ ತುಂಬ ತಣ್ಣಗಿದೆ ಅನಿಸುತ್ತೆ ಒಳಗಡೆ. ನೋಡೋಣ ಒಳಗಡೆ ಹೆಂಗಿದೆ ಅಂತ. ವಿಡಿಯೋ ಮಾಡೋಂಗಿಲ್ಲ ಅಂತೆ, ಸಾರಿ. ಅಪ್ಪ ದೇವರೇ, ಆ ಬಿಸಿಲಲ್ಲಿ ಸೌತಡ್ಕ ಗಣೇಶನ ದೇವಸ್ಥಾನ ಯಾವಾಗ ಬಂತೋ ಗೊತ್ತೇ ಆಗಲಿಲ್ಲ, ಅಷ್ಟು ಬಿಸಿಲಿದೆ. ಈ ಕಡೆ ಬರ್ತಾ ಬರ್ತಾ ಅಂತೂ ಗಾಡೀಲಿ ಕುತ್ಕೊಂಡ್ರು ಅಷ್ಟು ಬಿಸಿಲಿದೆ. ಸೊ ಒಳಗಡೆ ಹೆಂಗಿದೆ ನೋಡೋಣ ಬನ್ನಿ. ನಾವೆಲ್ಲ ಲಾಸ್ಟ್ ಟೈಮ್ ಬಂದಾಗ ಆ ಪೋಲ್ಸ್ ಹತ್ರನೂ ಹಂಗೆ ಇತ್ತು, ಇಲ್ಲೆಲ್ಲ ಗಂಟೆ ಇತ್ತು. ಸೊ ಈ ದೇವಸ್ಥಾನದ ಆಚಾರ ಏನಂದರೆ, ಈ ಗಣೇಶನಿಗೆ ಗಂಟೆ ಅಂದರೆ ತುಂಬ ಇಷ್ಟ. ಸೊ ನಾವು ಬಂದು ಏನೇ ಹರಕೆ ಮಾಡ್ಕೊಂಡೋದ್ರು ಮಾಡ್ಕೊಂಡೋಗಿ ಸಕ್ಸಸ್ ಆಗಿದ ತಕ್ಷಣ ಬಂದು ಗಂಟೆ ಕಟ್ತಾರೆ ಅಂತ ನಮ್ಗೆ ಹೇಳಿರೋ. ಗಂಟೆ ಕಟ್ಟಿದ್ರೆ ಅದು ನಿಜವಾಗ್ಲೂ ಸಕ್ಸಸ್ ಆಗಿದ್ರೆ ಬಂದು ಗಂಟೆ ಕಟ್ತಾರೆ ಅಂತ. ಸೊ ನಾವು ದರ್ಶನ ಮುಗಿಸ್ಕೊಂಡು ಬಂದಿದ ತಕ್ಷಣ ಅಲ್ಲೇನೋ ರೆಡಿ ಮಾಡ್ತಿದ್ದಾರೆ, ಏನು ಅಂತ ಗೊತ್ತಿಲ್ಲ. ಅದು ಪೂಜೆ ಇತ್ತು ಅನ್ಸುತ್ತೆ ಅಲ್ಲಿ ಸಾಯಂಕಾಲ. ಸೊ ನಿಂತ್ಕೊಂಡು ಎಲ್ಲ ಅಲ್ಲಿ ಸ್ನ್ಯಾಪಲ್ಲೆಲ್ಲ ಫೋಟೋ ತಗೊಂಡು ಸೊ ಅಲ್ಲಿ ನಿಂತ್ಕೊಂಡಿದ್ವಿ. ದೇವಸ್ಥಾನ ಪೀಸ್ಫುಲ್ ಇದೆ, ಚೆನ್ನಾಗಿದೆ, ಆದರೂ ಸೂಪರ್ಬ್. ಗಣೇಶ ಅಂತೂ ನೋಡೋಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿದೆ. ಸೊ ನಿಮ್ಮ ಮನಸ್ಸಲ್ಲಿ ಏನಾದರೂ ಇದ್ದರೆ ಬಂದು ವಿಶ್ ಮಾಡ್ಕೊಂಡೋಗಿ, ಆಗಿದ ತಕ್ಷಣ ಬಂದು ಗಂಟೆ ಕಟ್ಟಿ. ಸೌತಡ್ಕ ಗಣೇಶನ ಮುಗಿಸ್ಕೊಂಡು ಗಾಡೀಲಿ ಕೂತಿದ ತಕ್ಷಣ ಅಪ್ಪ ಬಂದು ಸುರ್ರ ಅಂತ ಧರ್ಮಸ್ಥಳದಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ. ಸೊ ಶಿವ ಹೆಂಗಿದ್ರೂ ಎದುರುಗಡೆನೇ ಇದ್ದಾರೆ. Thank God, nice to meet you. ಹಾಗೆ ಯೋಗಕ್ಷೇಮ ಹೆಂಗಿದೆ ಅಂತ ವಿಚಾರಿಸ್ಕೊಂಡು ಕಾಫಿ ಕುಡಿಯೋದು ಎಲ್ಲಿ ಅಂತ ಯೋಚನೆ ಮಾಡ್ತಿದ್ದಂಗೆ ನಮ್ಮ ಕಣ್ಣಿಗೆ ಕಾಣಿಸಿದ್ದು hotel Kamath, hundred percent vegetarian. So ಮುಕ್ ಒಳಗಡೆ ಹೋಗ್ತಾ ಇರೋಣ. ಸೊ ಹೋಗಿದ ತಕ್ಷಣ ನಾವು ಆರ್ಡರ್ ಮಾಡಿದ್ದು ಎರಡು ಕಾಫಿ ಬುಕ್ ಮಾಡಿ, ಅಲ್ಲಿ ಸ್ಪೆಷಲ್ ಗೋಲಿ ಬಜ್ಜಿ ಬುಕ್ ಮಾಡಿದ್ವಿ. ಸೊ ಆಚೆಗಡೆ ಬಂದ ತಕ್ಷಣ ದೇವಸ್ಥಾನಕ್ಕೆ ಹೋಗೋಣ ಅಂತ ನಡ್ಕೊಂಡು ಬರ್ತಾಯಿದ್ದೀವಿ. ಸೊ ಅಲ್ಲೇನೋ ಡೆಕೋರೇಷನ್ ಮಾಡ್ತಾರೆ, ಲೈಟಿಂಗ್ ಎಲ್ಲ ಹಾಕಿದ್ದಾರೆ ದೇವಸ್ಥಾನದಲ್ಲಿ, ಏನೋ ಪೂಜೆ ಆದರೂ ಇರ್ಬೋದು. ಸೊ ನೆಕ್ಸ್ಟ್ ಅಲ್ಲಿಂದ ಮುಂದೆ ನಡ್ಕೊಂಡು ಬರ್ತಾ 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 ಮುಂದೆ ಬರ್ತಾ ಬರ್ತಾ ಶಾರ್ಟ್ ಫ್ರಾಕ್ ಅಲ್ಲೋಡಿಂದ ಗೊತ್ತಾಗಿ ಸೊ ಒಂದು ಪಂಚೆ ತೊಗೊಂಡ್ವಿ. ಒನ್ ಟ್ವೆಂಟಿ ಒಂದು ಪಂಚೆ ಸಿಕ್ತು. ಸೊ ನೆಕ್ಸ್ಟ್ ಬರ್ತಾ ಲೈನಲ್ಲಿ ಜಾಯ್ನ್ ಆಗಿದ ತಕ್ಷಣ ಲೈನಲ್ಲಂತೂ ಒಂಚೂರು ರಶ್ಶೇ ಇರಲಿಲ್ಲ, ಅಷ್ಟು ಫ್ರೀಯಾಗಿತ್ತು. ದರ್ಶನ ಮುಗಿಸ್ಕೊಂಡಂತೂ ಬೇಗ ಆಚೆನೇ ಬಂದುಬಿಟ್ವಿ. ಫ್ರೀ ಆಗಿದ್ದರಿಂದ ತುಂಬ ಆಚೆಗಡೆ ಒಂದು ಫೋಟೋಸ್ ಎಲ್ಲ ತೊಗೊಂಡು ಆಚೆ ಅಂತ ನೋಡೋಕೆ ದೇವಸ್ಥಾನ ತುಂಬ.
So hi, welcome back to Dharmasthala. So ನಾವು ಸೌತ್ ಕನ್ನಡ ಗಣೇಶನೆಲ್ಲ ನೋಡ್ಕೊಂಡು ಬಂದು ಬಂದಿರೋದು ಧರ್ಮಸ್ಥಳಕ್ಕೆ. ಸೊ ನಾವು ಇವಾಗ ದರ್ಶನ ಮುಗಿಸ್ಕೊಂಡು ಎಲ್ಲಿ ಹೋಗ್ತಾ ಇದ್ದೀವಿ?
Kukke Subrahmanya.
Kukke Subrahmanya main party, main person ಅವರು, ಅಲ್ಲಿಗೆ ಹೋಗ್ತಾ ಇದ್ವಿ. ಇಲ್ಲಿ ಅಂತೂ ರಾತ್ರಿ ಆದರೂ ಸಿಕ್ಕಾಪಟ್ಟೆ ಬಿಸಿಲಿದೆ. ಫಸ್ಟು ಒನ್ ಟಿಪ್ ಅಂದರೆ ಮೇಯ್ನಾಗಿ ಇಲ್ಲಿ ಶಾರ್ಟ್ ಫ್ರಾಕ್ಸ್, ಶಾರ್ಟ್ ಜೀನ್ಸ್ ಹಾಕೊಂಡು ಬರಬೇಡಿ, ನಂತರ ಗತಿ ಬರುತ್ತೆ. ಆಮೇಲೆ ಪಂಚೆ ಉಡೋ ಅವಶ್ಯಕತೆಯೂ ಬರುತ್ತೆ. ಇಲ್ಲಿ ನಿಮಗೆ ಬೇಕಂದರೆ ನೂರು ರೂಪಾಯಿಗೆ ಒಂದು ಪಂಚೆ, ಒನ್ ಟ್ವೆಂಟಿಗೆ ಒಂದು ಪಂಚೆ ಸಿಗುತ್ತೆ. ಅದನ್ನು ಉಟ್ಕೊಂಡು ಡಿಫ್ರೆಂಟಾಗಿ ನೀವು ಧರ್ಮಸ್ಥಳದಲ್ಲಿ ದರ್ಶನ ಮಾಡ್ಬೋದು.
ಸೊ ಈ ನಾಲ್ಕು ಪುಣ್ಯಕ್ಷೇತ್ರ ವಿಸಿಟ್ ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. I wish more subscriber from this. ನನಗೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯ ಹೇಗಿತ್ತು, ಸೊ ನಾವು ಮಾಡಿಸಿದ ಪೂಜೆ, ಸೊ ನಾವು ಉಳ್ಕೊಂಡಿದ್ದ ರೂಮು, ಅದ್ರ ಎಲ್ಲದ್ರ ಬಗ್ಗೆ ಎಕ್ಸ್ಪ್ಲೇನ್.